ಇವತ್ತು ಅತ್ಯಂತ ಸಂತೋಷದಿಂದ ರೈತ ಸೌರಶಕ್ತಿ ಮೇಳವನ್ನು ಉದ್ಘಾಟನೆ ಮಾಡಿದ್ದೇನೆ. ಈ ಮೇಳ ಪ್ರಮುಖವಾಗಿ ಏರ್ಪಾಡು ಮಾಡಿರ್ತಕ್ಕಂಥದ್ದು ರೈತರಿಗೋಸ್ಕರ. ರೈತರು ಇವತ್ತು ಈ ಸೌರಶಕ್ತಿ ಕ್ಷೇತ್ರದಲ್ಲಿ ಏನೇನು ಬೆಳವಣಿಗೆ ಆಗಿದೆ, ಏನೇನು ಹೊಸ ತಾಂತ್ರಿಕ ಬೆಳವಣಿಗೆಗಳು ಕಂಡಿದ್ದಾವೆ, ಅವು ರೈತರಿಗೆ ತಲುಪಬೇಕು. ಕೃಷಿ ಕ್ಷೇತ್ರದಲ್ಲಿ ಏನೇ ಬೆಳವಣಿಗೆ ಆದರೂ ಕೂಡ ಆ ಎಲ್ಲ ಬೆಳವಣಿಗೆಗಳು ಕೂಡ ರೈತರನ್ನ ತಲುಪಿ ರೈತರು ಅವುಗಳನ್ನು ಬಳಸ್ಕೊಂಡಾಗ ಮಾತ್ರ, ಕೃಷಿನಲ್ಲಿ ಬಳಸ್ಕೊಂಡಾಗ ಮಾತ್ರ ಅವುಗಳನ್ನು ನಾವು ಸಾರ್ಥಕ ಆಗ್ತದೆ ಅಂತೇಳಿ ಹೇಳಲಿಕ್ಕೆ ಸಾಧ್ಯ ಆಗ್ತದೆ. ಈಗ ಅದಕ್ಕೆ ನಾನು ಅನೇಕ ಸಾರಿ ಹೇಳಿದ್ದೀನಿ, ಕೃಷಿ ಕ್ಷೇತ್ರದಲ್ಲಿ ಇವತ್ತು ಹೆಚ್ಚು ಹೆಚ್ಚು ಸಂಶೋಧನೆಗೆ ನಾವು ಮಾಡಬೇಕಾಗ್ತದೆ, ಸಂಶೋಧನೆಯನ್ನು ಮಾಡಬೇಕಾಗ್ತದೆ. ಆ ಸಂಶೋಧನೆಯ ಫಲ ರೈತರನ್ನು ತಲುಪಿದಾಗ ಮಾತ್ರ ನಾವು ಕೃಷಿ ಕ್ಷೇತ್ರದಲ್ಲಿ ಅಭಿವೃದ್ಧಿಯನ್ನು ಕಾಣಲಿಕ್ಕೆ ಸಾಧ್ಯ ಆಗ್ತದೆ. ಕೃಷಿ ಅಭಿವೃದ್ಧಿ ಆದರೆ ದೇಶದ ಅಭಿವೃದ್ಧಿ ಆಗಲಿಕ್ಕೆ ಸಾಧ್ಯ ಆಗ್ತದೆ, ರಾಜ್ಯದ ಅಭಿವೃದ್ಧಿ ಆಗಲಿಕ್ಕೆ ಸಾಧ್ಯ ಆಗ್ತದೆ. ಅದಕ್ಕೋಸ್ಕರ ಈಗ ಎಲ್ಲ ಪ್ರದೇಶಗಳಿಗೂ ಕೂಡ ನೀರಾವರಿಯನ್ನು ಒದಗಿಸ್ಕೊಡ್ಲಿಕ್ಕೆ ಸಾಧ್ಯ ಆಗಲ್ಲ. ಕೆಲವು ಭಾಗ ಮಾತ್ರ ನೀರಾವರಿ ಆಗಲಿಕ್ಕೆ ಸಾಧ್ಯ ಆಗ್ತದೆ. ಇವತ್ತು ದೇಶದಲ್ಲಿ ರಾಜಸ್ಥಾನವನ್ನು ಬಿಟ್ಟರೆ ಹೆಚ್ಚು ಒಣಭೂಮಿ ಇರ್ತಕ್ಕಂಥದ್ದು ಕರ್ನಾಟಕ. ಒಣಭೂಮಿಯನ್ನು ಹೊಂದಿರತಕ್ಕಂಥ ರಾಜ್ಯ ಯಾವುದಪ್ಪ ಇದ್ರೆ ಅದು ಕರ್ನಾಟಕ ಎರಡನೇ ಸ್ಥಾನದಲ್ಲಿ ಬರ್ತದೆ. ಹಾಗಾಗಿ ಕರ್ನಾಟಕದಲ್ಲಿ ಹೆಚ್ಚು ಒಣಭೂಮಿ ಇದೆ. ಇದನ್ನು ನಾವು ಅರ್ಥ ಮಾಡ್ಕೊಂಡು ಈ ಒಣಭೂಮಿಯಲ್ಲಿ ವ್ಯವಸಾಯ ಮಾಡ್ತಕ್ಕಂಥ ಜನರು ತಮ್ಮ ಜಮೀನುಗಳಿಗೆ ನೀರನ್ನು ಕೊಡೋದ್ರ ಮೂಲಕ ಹೆಚ್ಚು ಉತ್ಪಾದನೆಯನ್ನು ಮಾಡ್ತಕ್ಕಂಥದ್ದು ಅತ್ಯಂತ ಅವಶ್ಯ. ಆಮೇಲೆ ಇದ್ರ ಜೊತೆಗೆ ಹಿಡುವಳಿ ಕಡಿಮೆ ಆಗ್ತಾ ಹೋಗ್ತದೆ, ರೈತರ ಹಿಡುವಳಿಗಳು ಕಡಿಮೆ ಆಗ್ತಾ ಹೋಗ್ತದೆ. ಕೆಲವು ವರ್ಷಗಳ ಹಿಂದೆ 10 ಎಕರೆ 15 ಎಕರೆ ಇದ್ದಂಥವ್ರು, 20 ಎಕರೆ ಇದ್ದಂಥವ್ರು ಇವತ್ತು 2 ಎಕರೆ 3 ಎಕರೆಗೆ ಬಂದಿರತಕ್ಕಂಥ ನಾವು ಅನೇಕ ನಿದರ್ಶನಗಳನ್ನು ನೋಡಲಿಕ್ಕೆ ಸಾಧ್ಯ ಆಗ್ತದೆ. ಕಾರಣ ಯಾಕಪ್ಪ ಅಂತಂದ್ರೆ ಕೃಷಿ ಬೆಳವಣಿಗೆ ಆಗ್ಲಿಕ್ಕೆ, ಜಮೀನು ಬೆಳವಣಿಗೆ ಆಗ್ಲಿಕ್ಕೆ ಸಾಧ್ಯ ಆಗಲ್ಲ. ಜಮೀನು ಇದ್ದಷ್ಟೇ ಇರ್ತದೆ, ಆದರೆ ಜನಸಂಖ್ಯೆ ಬೆಳೀತಾ ಹೋಗ್ತಾ ಇರ್ತದೆ, ಕುಟುಂಬಗಳು ಬೆಳೀತಾ ಹೋಗ್ತವೆ. ಹಾಗಾಗಿ ಹಿಡುವಳಿ ಕಡಿಮೆ ಆಗ್ತಕ್ಕಂಥದ್ದನ್ನು ನಾವು ಕಾಣ್ತೇವೆ. ಅದಕ್ಕೋಸ್ಕರನೇ ನಾವು ಈ ವರ್ಷ ಹೆಚ್ಚು ಒತ್ತನ್ನು ಕೊಡ್ತಕ್ಕಂಥದ್ದು ಸಮಗ್ರ ಕೃಷಿಗೆ ಹೆಚ್ಚು ಒತ್ತನ್ನು ಕೊಡ್ತಾ ಇದ್ದೇವೆ. ಸಮಗ್ರ ಕೃಷಿಗೆ ಹೆಚ್ಚು ಒತ್ತನ್ನು ಕೊಡ್ತಾ ಇದ್ದೇವೆ. ಸಮಗ್ರ ಕೃಷಿ ಅಂತಂದ್ರೆ ನಾವು ಕೃಷಿಗೆ ಉಪಕಸುಬುಗಳು ಏನಿದ್ದಾವೆ ಆ ಉಪಕಸುಬುಗಳಿಗೂ ಕೂಡ ಹೆಚ್ಚು ಒತ್ತು ಕೊಡ್ತಕ್ಕಂಥದ್ದನ್ನು ಮಾಡಬೇಕು. ಕೃಷಿ ಮಾಡಬೇಕು, ತೋಟಗಾರಿಕೆ ಮಾಡಬೇಕು, ಹೈನುಗಾರಿಕೆ ಮಾಡಬೇಕು, ರೇಷ್ಮೆ ಮಾಡಬೇಕು, ಮೀನುಗಾರಿಕೆ ಮಾಡಬೇಕು. ಇದನ್ನ ಮಾಡಿದಾಗ ಮಾತ್ರ ಸಮಗ್ರ ಕೃಷಿಯನ್ನು ನಾವು ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಸಣ್ಣ ಹಿಡುವಳಿನಲ್ಲೂ ಕೂಡ ರೈತರು ಕೃಷಿ ಮೇಲೆ ಬದುಕಲಿಕ್ಕೆ ಸಾಧ್ಯ ಆಗ್ತದೆ, ಅವಲಂಬನೆ ಆಗಲಿಕ್ಕೆ ಸಾಧ್ಯ ಆಗ್ತದೆ. ಇಲ್ಲದೆ ಹೋದ್ರೆ ಸಮಗ್ರ ಕೃಷಿ ಆಗದೆ ಹೋದ್ರೆ ಕೃಷಿಯಿಂದ ಬದುಕಲಿಕ್ಕೆ ಕಷ್ಟ ಆಗ್ತದೆ. ಅದಕ್ಕೋಸ್ಕರನೇ ಅನೇಕ ಜನ ಇವತ್ತು ಕೃಷಿಯಿಂದ ವಿಮುಖರಾಗಿರ್ತಕ್ಕಂಥದ್ದು, ಪಟ್ಟಣ ಸೇರ್ತಕ್ಕಂಥದ್ದನ್ನು ನಾವು ನೋಡ್ತಾ ಇದ್ದೀವಿ. ನಾವು ಪಟ್ಟಣಗಳು ಬೆಳೆದಂತೆ ಅನೇಕ ಸಮಸ್ಯೆಗಳನ್ನು ಎದುರಿಸಬೇಕಾದಂಥ ಪರಿಸ್ಥಿತಿನೂ ಕೂಡ ಇವತ್ತು ಉದ್ಭವ ಆಗ್ತದೆ. ಅದಕ್ಕೋಸ್ಕರ ನಾವು ಕೃಷಿನಲ್ಲಿ ಹೊಸ ಹೊಸ ಪ್ರಯೋಗಗಳನ್ನು ಮಾಡ್ತಕ್ಕಂಥದ್ದು ಅತ್ಯಂತ ಅಗತ್ಯ. ಆ ಪ್ರಯೋಗಗಳು ರೈತರು ಅಳವಡಿಸ್ಕೊಂಡಾಗ ಮಾತ್ರ ಅವುಗಳ ಸಾರ್ಥಕತೆ ಆಗ್ತದೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಇವತ್ತು ನವೀಕರಿಸಬಹುದಾದಂಥ ವಿದ್ಯುತ್ನಿಂದ, ಒಂದು ಕಾಲದಲ್ಲಿ ಸಂಪ್ರದಾಯ ವಿದ್ಯುತ್ ಇತ್ತು, ಹೈಡಲ್ ಪವರ್, ಥರ್ಮಲ್ ಪವರ್ ಈ ಥರ ಇರ್ತಿತ್ತು. ಇವತ್ತು ವಿಂಡ್ ಪವರು, ಆಮೇಲೆ ಸೌರಶಕ್ತಿ, ಹೀಗೆ ಬೇರೆ ಬೇರೆ ವಿಧಾನಗಳಿಂದ ನಾವು ವಿದ್ಯುತ್ತನ್ನು ಉತ್ಪಾದನೆ ಮಾಡ್ತಕ್ಕಂಥದ್ದನ್ನು ಆಗ್ತಾ ಇದೆ. ಇವತ್ತು ನವೀಕರಿಸಬಹುದಾದಂಥ ವಿದ್ಯುತ್ ಸುಮಾರು 60%, 63% ಇದೆ. ನವೀಕರಿಸಬಹುದಾದಂಥ ವಿದ್ಯುತ್ 63% ಇದೆ. 37% ಮಾತ್ರ ಸಂಪ್ರದಾಯ ವಿದ್ಯುತ್ ಇರ್ತಕ್ಕಂಥದ್ದು. ಕರ್ನಾಟಕದಲ್ಲಿ ಸುಮಾರು 32,000 ಮೆಗಾವ್ಯಾಟ್ ವಿದ್ಯುತ್ತನ್ನು ಉತ್ಪಾದನೆ ಮಾಡ್ತಾ ಇದೆ. 32,000 ಮೆಗಾವ್ಯಾಟ್ ಅನ್ನು ವಿದ್ಯುತ್ತನ್ನು ಉತ್ಪಾದನೆ ಮಾಡ್ತಾರೆ. ನಮಗೆ ಇನ್ನೂ ಅದಕ್ಕಿಂತ ಹೆಚ್ಚು ವಿದ್ಯುತ್ ಬೇಕಾಗ್ತದೆ. ಎಲ್ಲ ಪಂಪ್ಸೆಟ್ಗಳಿಗೆ ವಿದ್ಯುತ್ತನ್ನು ಕೊಟ್ಟಾಗ ಇವತ್ತು ನಾವು ದಿನಕ್ಕೆ 7 ಗಂಟೆ ವಿದ್ಯುತ್ತನ್ನು 3 ಫೇಸ್ನಲ್ಲಿ ಕೊಡ್ತಾ ಇದ್ದೀವಿ. ನಾವು ಇನ್ನೂ ಹೆಚ್ಚು ಗಂಟೆಗಳ ಕಾಲ ವಿದ್ಯುತ್ತನ್ನು ಕೊಟ್ಟಾಗ ಇನ್ನೂ ಹೆಚ್ಚು ವಿದ್ಯುತ್ ಬೇಕಾಗ್ತದೆ. ಅದಕ್ಕೆ ನಾವು ತೀರ್ಮಾನ ಮಾಡಿದ್ದೀವಿ, ಮುಂದಿನ 7 ವರ್ಷಗಳಲ್ಲಿ ಇವತ್ತಿನ 32,000 ಮೆಗಾವ್ಯಾಟ್ ವಿದ್ಯುತ್ನಿಂದ 60,000 ಮೆಗಾವ್ಯಾಟ್ ವಿದ್ಯುತ್ತನ್ನು ಉತ್ಪಾದನೆ ಮಾಡಬೇಕು ಅಂತಕ್ಕಂಥ ಗುರಿಯನ್ನು ನಾವು ಇಟ್ಕೊಂಡಿದ್ದೀವಿ. ಕಾರಣ ಯಾಕಪ್ಪ ಅಂತಂದ್ರೆ, ವಿದ್ಯುತ್ತಿನ ಬಳಕೆ ಹೆಚ್ಚಾಗ್ತಾ ಇದ್ದ ಉತ್ಪಾದನೆ ಕೂಡ ಹೆಚ್ಚಾಗ್ತಾ ಹೋಗ್ಬೇಕಾಗ್ತದೆ. ಅದಕ್ಕೋಸ್ಕರ ಮುಂದಿನ 7 ವರ್ಷಗಳಲ್ಲಿ 32,000 ಮೆಗಾವ್ಯಾಟ್ನಿಂದ 60,000 ಮೆಗಾವ್ಯಾಟ್ ವಿದ್ಯುತ್ ಉತ್ಪಾದನೆ ಮಾಡ್ತಕ್ಕಂಥ ಗುರಿಯನ್ನ ನಮ್ಮ ಸರ್ಕಾರ ಇಟ್ಕೊಂಡಿದೆ. ನಾವು 2013, 13, 14ರಿಂದ 17, 18ರವರೆಗೆ ಸುಮಾರು ನಾವು ಅಧಿಕಾರಕ್ಕೆ ಬಂದಾಗ 14,000 ಮೆಗಾವ್ಯಾಟ್ ವಿದ್ಯುತ್ ಉತ್ಪಾದನೆ ಇತ್ತು. 13, 14ರಲ್ಲಿ 14,000 ಮೆಗಾವ್ಯಾಟ್ ವಿದ್ಯುತ್ ಉತ್ಪಾದನೆ ಇತ್ತು. 17, 18ರಲ್ಲಿ ಸುಮಾರು 28,000 ಮೆಗಾವ್ಯಾಟ್ ಉತ್ಪಾದನೆಗೆ ನಾವು ತಗೊಂಡೋದು ಅಂದರೆ ಸುಮಾರು 2 ಪಟ್ಟು ಹೆಚ್ಚು ಉತ್ಪಾದನೆ ಆಯಿತು. ಆದರೆ ಬಿಜೆಪಿ ಸರ್ಕಾರ 5 ವರ್ಷಗಳ ಅವಧಿನಲ್ಲಿ ಸಮ್ಮಿಶ್ರ ಸರ್ಕಾರನೂ ಸೇರಿ 5 ವರ್ಷಗಳ ಕಾಲ ಸಾಕಷ್ಟು ವಿದ್ಯುತ್ತನ್ನು ಉತ್ಪಾದನೆ ಮಾಡಲಿಲ್ಲ. ಹಾಗಾಗಿ ಇವತ್ತು ವಿದ್ಯುತ್ತಿನ ಸಮಸ್ಯೆಯನ್ನು ಎದುರಿಸಬೇಕಾದಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ನಾನು ಹಿಂದಿನ ಸರ್ಕಾರದ ಮೇಲೆ ಆರೋಪ ಮಾಡ್ತಾ ಇಲ್ಲ, ಅಂಕಿಅಂಶಗಳು ಹೇಳ್ತವೆ. ಅವರು 28,000 ಮೆಗಾವ್ಯಾಟ್ನಿಂದ ಕೇವಲ 1,000, 2,000, 3,000 ಮೆಗಾವ್ಯಾಟ್ ವಿದ್ಯುತ್ತನ್ನು ಮಾತ್ರ 5 ವರ್ಷಗಳಲ್ಲಿ ಉತ್ಪಾದನೆ ಮಾಡಿದ್ರು. ಆ ಕಾರಣದಿಂದ ಇವತ್ತು ವಿದ್ಯುತ್ತಿನ ಅಭಾವವನ್ನು ಎದುರಿಸಬೇಕಾದಂಥ ಪರಿಸ್ಥಿತಿ ಬಂದಿದೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಇದನ್ನ ನೀವು ಅರ್ಥ ಮಾಡ್ಕೋಬೇಕಾಗ್ತದೆ. ನಾವು ಯಾವ ವೇಗದಲ್ಲಿ ವಿದ್ಯುತ್ತನ್ನು ಹೆಚ್ಚು ಮಾಡೋದು, ಈಗ ರಾಜೇಗೌಡರು ಹೇಳಿದ್ರು, ಸೌರ ವಿದ್ಯುತ್ತಿನ ಆವರಣದಲ್ಲಿ ನಾವು ಮಾಡೋದು ಇಡೀ ಏಷ್ಯಾದಲ್ಲೇ, ವಿಶ್ವದಲ್ಲೇ, ವಿಶ್ವ ಅಂತ ಹೇಳ್ತಾ ಇದ್ದಾರೆ, ನಾನು ಏಷ್ಯಾ ಅಂತ ಅನ್ಕೊಂಡಿದ್ದೆ. ಇಡೀ ವಿಶ್ವದಲ್ಲೇ ಅಷ್ಟೊಂದು ದೊಡ್ಡ ಸೋಲಾರ್ ಪಾರ್ಕ್ ಅನ್ನ ಮಾಡಿದ್ದು ನಮ್ಮ ಕಾಲದಲ್ಲಿ ಅಂತಕ್ಕಂಥದ್ದನ್ನ ಇವತ್ತು ತಮಗೆ ತಿಳಿಸಲಿಕ್ಕೆ ಬಯಸ್ತಾರೆ. ಡಿ ಕೆ ಶಿವಕುಮಾರ್ ವಿದ್ಯುತ್ ಮಂತ್ರಿ ಇದ್ರು, ಆಗ ವಿದ್ಯುತ್ ಮಂತ್ರಿ ಇದ್ರು, ನಾನೇ ಹೋಗಿ ಅದನ್ನು ಉದ್ಘಾಟನೆ ಮಾಡಿದೆ. ಇಡೀ ವಿಶ್ವದಲ್ಲೇ ದೊಡ್ಡ ಸೌರ ವಿದ್ಯುತ್ ಪಾರ್ಕ್ ಮಾಡಿದ್ದು ನಮ್ಮ ಕಾಲದಲ್ಲಿ. ಅದೇ ವೇಗದಲ್ಲಿ ಹಿಂದಿನ ಸರ್ಕಾರದವರು ಕೂಡ ಮುಂದುವರಿಸಿದ್ರೆ ಇವತ್ತು ವಿದ್ಯುತ್ ಅಭಾವ ಬರಲಿಕ್ಕೆ ಸಾಧ್ಯ ಆಗ್ತಾ ಇರಲಿಲ್ಲ. ಇದನ್ನ ತಮಗೆ ತಿಳಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಅದಕ್ಕೋಸ್ಕರ ರೈತರು ಹೆಚ್ಚು ಹೆಚ್ಚು ಈ ರೈತ ಸೌರಶಕ್ತಿ ಇದೆಯಲ್ಲ, ಇದು ಪಂಪ್ ಸೆಟ್ಗಳಿಗೆ ಹೆಚ್ಚು ಸೌರಶಕ್ತಿಯನ್ನು ಬಳಸ್ತಕ್ಕಂಥದ್ದನ್ನ ಮಾಡಬೇಕಾಗ್ತದೆ. ಅದಕ್ಕೋಸ್ಕರ ಈ ಮೇಳವನ್ನ ಏರ್ಪಾಡು ಮಾಡಿರ್ತಕ್ಕಂಥದ್ದು. ನೀವು ಇದನ್ನ ಯಾಕಂತಂದ್ರೆ ಇದಕ್ಕೆ ಸರ್ಕಾರ Kusum B and C, Kusum B and C ಇದು ಕೇಂದ್ರ ಸರ್ಕಾರ ಜೊತೆಯಲ್ಲಿ ರಾಜ್ಯ ಸರ್ಕಾರದವರು ಕೂಡ ಶೇರ್ ಮಾಡ್ಕೊಂಡು ಮಾಡ್ತಕ್ಕಂಥ ಒಂದು ಯೋಜನೆ. ಈ ಯೋಜನೆ ಪ್ರಕಾರ ಮೊದಲು 30% ಕೇಂದ್ರ ಸರ್ಕಾರ, 30% ರಾಜ್ಯ ಸರ್ಕಾರ, 60% 40% ರೈತ ಕೊಡಬೇಕಾಗಿದೆ. ಅದು ನಮ್ಮ ಸರ್ಕಾರ ಬಂದ ಮೇಲೆ ನಮ್ಮ ಪಾಲನ್ನ 30ರಿಂದ 50% ಹೆಚ್ಚು ಮಾಡಿದ್ದೀವಿ. 30ರಿಂದ 50% ಹೆಚ್ಚು ಮಾಡಿದ್ದೀವಿ. ಕೇಂದ್ರ ಸರ್ಕಾರದಿಂದ 30% ಬರ್ತದೆ. ಈಗ 80% ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಭರಿಸ್ತದೆ. ಉಳಿದಂತ 20% ಅನ್ನ ರೈತ ಕೊಡಬೇಕು. ಅದರಲ್ಲೂ ಕೂಡ ವಿದ್ಯುತ್ ಇಲಾಖೆ ವತಿಯಿಂದ ಎಂತದು ಪೈಪ್ಗಳು, ಮೋಟಾರು ಇವೆಲ್ಲನೂ ಕೂಡ ಸಲಕರಣೆಗಳನ್ನು ಕೂಡ ಒದಗಿಸ್ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ. ಸೊ ಇವೆಲ್ಲನೂ ಉಪಯೋಗಿಸ್ಕೊಂಡು ರೈತರು ಹೆಚ್ಚು ಹೆಚ್ಚು ಸೌರ ವಿದ್ಯುತ್ ಬಳಕೆಯನ್ನ ಹೆಚ್ಚು ಮಾಡ್ಕೊಳ್ತಕ್ಕಂಥದ್ದು, ಪಂಪ್ಸೆಟ್ಗಳಿಗೆ ಮಾಡ್ತಕ್ಕಂಥದ್ದು ಅತ್ಯಂತ ಅವಶ್ಯ.